ಎಸ್, ಒಂಬತ್ತು ಗಂಟೆಯ ಎಕ್ಸ್ಕ್ಲೂಸಿವ್ ಸುದ್ದಿಯಲ್ಲಿ ಮೊದಲ ಸ್ಟೋರಿಯನ್ನ ನೋಡ್ತಾ ಇದ್ದೀವಿ. ರಾಜ್ಯ ರಾಜಕಾರಣದ ಮತ್ತೊಂದು ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ ಇದು. ಇದು ಕಾಂಗ್ರೆಸ್ ನಾಯಕರಿಗೆ ಸಂಬಂಧಪಟ್ಟಂತಹ ಸುದ್ದಿ. ಒಂಬತ್ತು ಗಂಟೆಯ ಎಕ್ಸ್ಕ್ಲೂಸಿವ್ ಸುದ್ದಿ, ರಾಜ್ಯ ರಾಜಕಾರಣಕ್ಕೆ ಸಂಬಂಧಿಸಿದ ಸುದ್ದಿ. ರಾಜ್ಯ ರಾಜಕಾರಣದ ಮತ್ತೊಂದು ಎಕ್ಸ್ಕ್ಲೂಸಿವ್ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಇದು ಕಾಂಗ್ರೆಸ್ ನಾಯಕರಿಗೆ ಸಂಬಂಧಿಸಿದ ಸುದ್ದಿ. Asianet Suvarna News ನಲ್ಲಿ ಪೊಲಿಟಿಕಲ್ ಎಕ್ಸ್ಕ್ಲೂಸಿವ್ ಸುದ್ದಿ ಇದು. ಕಾಂಗ್ರೆಸ್ ನಾಯಕರಿಗೆ ಸಂಬಂಧಪಟ್ಟಂತಹ ಸುದ್ದಿ.
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಕಾಂಗ್ರೆಸ್ಗೆ ಗ್ರಹಣ ಬಡಿತ ಪಂಚರಾಜ್ಯ ಫಲಿತಾಂಶ. ಬಹಳಷ್ಟು ಎಕ್ಸ್ಪೆಕ್ಟೇಷನ್ ಇತ್ತು ಕಾಂಗ್ರೆಸ್ಗೆ ಪಂಚರಾಜ್ಯ ಚುನಾವಣೆಯ ಫಲಿತಾಂಶದ ಮೇಲೆ. ಆಪರೇಷನ್ ಹಸ್ತಕ್ಕೆ ಪಂಚರಾಜ್ಯ ಫಲಿತಾಂಶ ಶಾಕ್ ಕೊಡ್ತಾ. ಹಾಗಾದ್ರೆ ಲೋಕಸಭೆ ಚುನಾವಣೆವರೆಗೆ ಡಿಕೆ ಶಿವಕುಮಾರ್ ಭರ್ಜರಿ ಕಾರ್ಯತಂತ್ರವನ್ನ ರೂಪಿಸಿದ್ರು. ಹಾಗಾದ್ರೆ ಪಂಚರಾಜ್ಯ ಚುನಾವಣೆಯ ಫಲಿತಾಂಶ ಏನಿದೆ, ಇದು ರಾಜ್ಯ ಕಾಂಗ್ರೆಸ್ನ ಆಪರೇಷನ್ ಹಸ್ತಕ್ಕೆ ಯಾವ ರೀತಿ ಶಾಕ್ ಕೊಡ್ತು? ತಿಂಗಳಿಗೆ ಒಂದು ಅಥವಾ ಎರಡು ಕಾರ್ಯಕ್ರಮಕ್ಕೆ ಡಿಕೆ ಶಿವಕುಮಾರ್ ಪ್ಲಾನ್ ಮಾಡಿದ್ರು. ಪಕ್ಷ ಸೇರ್ಪಡೆಯನ್ನ ಜೀವಂತವಾಗಿಡೋದಕ್ಕೆ ಡಿಸಿಎಂ ಭರ್ಜರಿ ಪ್ಲಾನ್ ಅನ್ನ ಸಿದ್ಧಪಡಿಸಿದ್ರು. ಆದ್ರೆ ಪಂಚರಾಜ್ಯ ಚುನಾವಣೆಯ ನಂತರ ಆಪರೇಷನ್ ಹಸ್ತ ತಣ್ಣಗಾದಂತೆ ಕಾಣ್ತಾ ಇದೆ. ಯಾಕಂದ್ರೆ ಕೊನೆ ಬಾರಿ ಪಕ್ಷ ಸೇರ್ಪಡೆ ನಡೆದಿದ್ದು ನವೆಂಬರ್ ಹತ್ತೊಂಬತ್ತು, ಸರಿಸುಮಾರು ಒಂದು ತಿಂಗಳೇ ದಾಟ್ ಹೋಗಿದೆ. ಪಕ್ಷ ಸೇರ್ಪಡೆ ಆಗೇ ಇಲ್ಲ. ನವೆಂಬರ್ ಹತ್ತೊಂಬತ್ತರಂದು ನಡೆದಿದ್ದ ಪಕ್ಷ ಸೇರ್ಪಡೆ ಕಾರ್ಯಕ್ರಮ ಏನಿದೆ ಅದೇ ಕೊನೆಯದಾಗಿ ನಡೆದಿತ್ತು. ಡಿ ಕೆ ಶಿವಕುಮಾರ್ ಹೇಳ್ತಾ ಇದ್ರು, ಬಹಳಷ್ಟು ಮಂದಿ ಪಕ್ಷಕ್ಕೆ ಸೇರ್ಪಡೆ ಆಗ್ತಾರೆ, ನೋಡ್ತಾ ಇರಿ ಅಂತ. ಬೇರೆ ಬೇರೆ ಪಕ್ಷಗಳ ಪ್ರಮುಖ ನಾಯಕರೇ ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗ್ತಾರೆ ಅಂತ ಅದೊಂದು ಟಾರ್ಗೆಟ್ ಅನ್ನ ಡಿ ಕೆ ಶಿವಕುಮಾರ್ ಇಟ್ಕೊಂಡಿದ್ರು. ಆದ್ರೆ ಆ ಟಾರ್ಗೆಟ್ ಬ್ರೇಕ್ ಆಗಿದ್ದು ಎಲ್ಲಿ? ಪಂಚರಾಜ್ಯ ಚುನಾವಣೆಯ ಫಲಿತಾಂಶ. ಬಹಳಷ್ಟು ಜೋಶ್ನಲ್ಲಿತ್ತು ಕಾಂಗ್ರೆಸ್ ಪಂಚರಾಜ್ಯ ಚುನಾವಣೆ ನಡೆದಂತ ಸಂದರ್ಭದಲ್ಲಿ. ಆದ್ರೆ ಫಲಿತಾಂಶ ಬಂದ ನಂತರ ಸೈಲೆಂಟ್ ಆದಂತೆ ಕಾಣ್ತಾ ಇದೆ. ತಿಂಗಳಿಗೆ ಒಂದು ಅಥವಾ ಎರಡು ಕಾರ್ಯಕ್ರಮವನ್ನ ನಡೆಸಬೇಕು ಅನ್ನೋ ಪ್ಲಾನ್ ಅನ್ನ ಹಾಕೊಂಡಿದ್ರು ಡಿ ಕೆ ಶಿವಕುಮಾರ್. ಆದ್ರೆ ಪಂಚರಾಜ್ಯ ಚುನಾವಣೆಯ ಫಲಿತಾಂಶ ಏನಿದೆ ಇದು ರಾಜ್ಯ ಕಾಂಗ್ರೆಸ್ಗೆ ಶಾಕ್ ಕೊಟ್ಟಂತೆ ಕಾಣಿಸ್ತಾ ಇದೆ.
ಎಸ್, ಇವತ್ತಿನ ಒಂಬತ್ತು ಗಂಟೆಯ ಎಕ್ಸ್ಕ್ಲೂಸಿವ್ ನಲ್ಲಿ, ಅದರಲ್ಲೂ ಕೂಡ ಪೊಲಿಟಿಕಲ್ ಎಕ್ಸ್ಕ್ಲೂಸಿವ್ ನಲ್ಲಿರುವಂತಹ ಸುದ್ದಿಗಳ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ ರವಿ ಶಿವರಾಮ್ ಇರ್ತಾರೆ, ಮಾರುತೇಶ್ ಇರ್ತಾರೆ ಮತ್ತು ಮಂಡ್ಯದಿಂದ ನಂದನ್ ಕೂಡ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪೊಲಿಟಿಕಲ್ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿಗಳ ಬಗ್ಗೆ ಇನ್ನಷ್ಟು ವಿಶ್ಲೇಷಣೆ, ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತೀವಿ. ಈ ಸುದ್ದಿಯ ಬಗ್ಗೆ ಮಾರುತೇಶ್ ಹೆಚ್ಚಿನ ವಿವರಣೆಯನ್ನ ಕೊಡ್ತಾರೆ. ಮಾರುತೇಶ್, ಬಹಳ ಜೋಶಲ್ಲಿತ್ತು ಕಾಂಗ್ರೆಸ್. ಹಾಗೆ ನೋಡಿದ್ರೆ ಪಂಚರಾಜ್ಯ ಚುನಾವಣೆಯ ಫಲಿತಾಂಶ ಅನ್ನೋದು ರಾಜ್ಯ ಕಾಂಗ್ರೆಸ್ ತಣ್ಣಗಾಗೋದಕ್ಕೆ ಕಾರಣವಾಯ್ತಾ? ಯಾಕಂದ್ರೆ ಬಹಳಷ್ಟು ಜನ ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಾರೆ, ನೋಡ್ತಾ ಇರಿ ಅಂತ ಹೇಳಿದ್ರು ಡಿ ಕೆ ಶಿವಕುಮಾರ್. ನವೆಂಬರ್ ಹತ್ತೊಂಬತ್ತೇ ಲಾಸ್ಟ್ ಪಕ್ಷ ಸೇರ್ಪಡೆ ಕಾರ್ಯಕ್ರಮ, ಅದಾದ ನಂತರ ಯಾವುದೂ ಇಲ್ಲ. ಏನಾಗ್ತಿದೆ ಹಾಗಾದ್ರೆ?
ಶ್ವೇತಾ, ಡಿ ಕೆ ಶಿವಕುಮಾರ್ ಅವರ ಪ್ಲಾನ್ ಇದ್ದಿದ್ದು ಲೋಕಸಭಾ ಚುನಾವಣೆಯ ತನಕ ಕಾಂಗ್ರೆಸ್ ಪಕ್ಷಕ್ಕೆ ಅನ್ಯ ಪಕ್ಷಗಳಿಂದ ಮಾಜಿ ಶಾಸಕರಿರ್ಬೋದು, ಕಾರ್ಪೊರೇಟರ್ಗಳಿರ್ಬೋದು, ಜಿಲ್ಲಾ ಪಂಚಾಯಿತಿ ಸದಸ್ಯರಿರ್ಬೋದು, ತಾಲೂಕ್ ಪಂಚಾಯಿತಿ ಸದಸ್ಯರಿರ್ಬೋದು, ಇವರನ್ನ ಪಕ್ಷ ಸೇರ್ಪಡೆ ಮಾಡಿಕೊಳ್ಳುವಂತಹ ಒಂದು ನಿರಂತರ ಪ್ರಕ್ರಿಯೆಯನ್ನ ಜೀವಂತವಾಗಿ ಇಡುವಂತಹ ಒಂದು ಪ್ಲಾನ್ ಅನ್ನ ಮಾಡಿದ್ರು. ಅದರಂತೆ ಪ್ರತಿ ತಿಂಗಳಿಗೆ ಒಂದು ಅಥವಾ ಎರಡು ಪಕ್ಷ ಸೇರ್ಪಡೆ ಕಾರ್ಯಕ್ರಮಗಳು ನಿರಂತರವಾಗಿ ನಡ್ಕೊಂಡೇ ಬಂತು. ಸೊ ನಾವು ಕೂಡ ಪ್ರತಿ ಬಾರಿ ಯಾರ್ಯಾರು ಸೇರ್ತಾರೆ ಅನ್ನೋದನ್ನ ಕೂಡ ಬ್ರೇಕಿಂಗ್ ನ್ಯೂಸ್ ನಲ್ಲಿ ಹೇಳಿದ್ವಿ. ಸೊ ಈಗ ಕಳೆದ ಒಂದು ತಿಂಗಳಿನಿಂದ, ಅದರಲ್ಲೂ ನವೆಂಬರ್ ಹತ್ತೊಂಬತ್ತಕ್ಕೆ ಆಮ್ ಆದ್ಮಿ ಪಕ್ಷದ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿ ಸೋತಂತ ಅಭ್ಯರ್ಥಿಗಳು ಕಾಂಗ್ರೆಸ್ ಸೇರ್ಪಡೆ ಆಗಿದ್ರು ನವೆಂಬರ್ ಹತ್ತೊಂಬತ್ತು. ಅದಾದ ಮೇಲೆ ಇಲ್ಲಿಯ ತನಕ ಯಾವ ಪಕ್ಷ ಸೇರ್ಪಡೆ ಕಾರ್ಯಕ್ರಮಗಳು ಆಗಿಲ್ಲ. ಇದರಲ್ಲಿ ಇದರ ನಡುವೆ ಈ ತಿಂಗಳಿನ ಒಳಗಡೆ ಅಂದ್ರೆ ಹತ್ತೊಂಬ ನವೆಂಬರ್ ಹತ್ತೊಂಬತ್ತರಿಂದ ಇಲ್ಲಿಯ ತನಕ ಪ್ರಮುಖವಾದಂತ ಎರಡು ಬೆಳವಣಿಗೆಗಳು ನಡೆದಿದ್ದಾವೆ. ಒಂದು, ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿದ್ದಾರೆ, ಆರ್ ಅಶೋಕ್ ಅವರು ಬಿಜೆಪಿಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ಇದರ ಜೊತೆಗೆ ಪಂಚರಾಜ್ಯ ಚುನಾವಣಾ ಫಲಿತಾಂಶ ಕೂಡ ಬಂದಿದೆ. ಈ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಪಕ್ಷ ಸೇರ್ಪಡೆ ಕಾರ್ಯಕ್ರಮಗಳು ಸ್ಥಗಿತ ಆಗಿವ ಅನ್ನುವಂತ ಅನುಮಾನ ಕಾಡ್ತಾ ಇದೆ. ಕಾರಣ, ಪಂಚರಾಜ್ಯ ಚುನಾವಣೆಯಲ್ಲಿ ಕಾಂಗ್ರೆಸ್ ಯಾವ ನಿರೀಕ್ಷೆಯನ್ನ ಇಟ್ಕೊಂಡಿತ್ತು ಆ ನಿರೀಕ್ಷೆಯನ್ನ ತಲುಪೋದಕ್ಕೆ ಸಾಧ್ಯ ಆಗಿಲ್ಲ. ಪಕ್ಷ ಸೇರ್ಪಡೆ ಆಗೋವರೆಗೂ ಕೂಡ ಒಂದು ಆತಂಕ ಇದೆ. ಲೋಕಸಭಾ ಚುನಾವಣೆ ಆದ್ಮೇಲೆ ಈ ಸರ್ಕಾರ ಇರುತ್ತೋ ಇಲ್ಲೋ ಅಂತೇಳಿ ಬಿಜೆಪಿ ನಾಯಕರುಗಳು ಪದೇ ಪದೇ ಹೇಳ್ತಿದ್ದಾರೆ. ನಾವೀಗ ಕಾಂಗ್ರೆಸ್ಗೆ ಸೇರಿದ್ರೆ ಮುಂದೆ ಸರ್ಕಾರವೇ ಬಿದ್ದು ಹೋದಂತ ಪರಿಸ್ಥಿತಿ ಆದ್ರೆ ನಮ್ಮ ನಮ್ಮ ಪರಿಸ್ಥಿತಿ ಏನಾಗ್ಬೋದು ಅನ್ನುವಂತ ಆಲೋಚನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಹಿಂದೆ ಪಕ್ಷ ಸೇರ್ ಕಾಂಗ್ರೆಸ್ ಬಿಜೆಪಿ ಬಿಟ್ಟು ಬರುವಂತವರಿಗೆ ಹೇಳೋರು ಮತ್ತು ತಡೆಯೋರು ಯಾರು ಇರ್ಲಿಲ್ಲ. ಸೊ ಈಗ ಏನಾಗಿದೆ, ಅಶೋಕ್ ಅವರಿದ್ದಾರೆ, ವಿಜೇಂದ್ರ ಅವರು ಕೂಡ ಇದ್ದಾರೆ, ಯಡಿಯೂರಪ್ಪನವರೇ ಸ್ವತಃ ಫೀಲ್ಡಿಗೆ ಇಳಿದು ಪಕ್ಷ ಸೇರ್ಪಡೆ ಆಗುವಂತವ್ರನ್ನ ತಡೆಯುವಂತ ಪ್ರಯತ್ನಗಳಾಗ್ತಾ ಇದೆ. ಅದಕ್ಕೆ ಉದಾಹರಣೆ ಅನ್ನುವಂತೆ ಚಿಕ್ಕನಗೌಡರು ಆ ದೊಡ್ಡ ಪ್ರಮಾಣದ ಒಂದು ಕಾರ್ಯಕ್ರಮದಲ್ಲಿ ಸೇರ್ಪಡೆ ಆಗ್ಬೇಕಾಗಿತ್ತು. ಸಿಎಂ ಡಿ ಸಿಎಂ ಕೂಡ ಭೇಟಿಯಾಗಿ ಬಂದಿದ್ರು. ಅದಾದ್ಮೇಲೆ ಯಡಿಯೂರಪ್ಪ ಅವರು ಅವ್ರನ್ನ ವಾಪಸ್ ಕರೆ ತರುವಂತ ಪ್ರಯತ್ನಗಳನ್ನ ಮಾಡಿದ್ರು. ಇನ್ನೊಂದು ಕಡೆ ಈಗ ಮೂಡಿಗೆರೆ ಕುಮಾರಸ್ವಾಮಿ ಅವರು ಪಕ್ಷ ಸೇರ್ಪಡೆ ಆಗ್ಬೇಕು, ಅಲ್ಲಿ ವಿರೋಧ ಆಗ್ತಾ ಇದೆ ಕಾಂಗ್ರೆಸ್ನ ಒಳಗಡೆ, ಹಾಗಾಗಿ ಅದು ಕೂಡ ಸ್ಥಗಿತ ಆಗಿದೆ. ಒಂದ್ ಕಡೆ ಮುದ್ದಹನುಮೇಗೌಡರು ಕಾಂಗ್ರೆಸ್ ಸೇರ್ಬೇಕು ಅಂತ ಹೇಳಿ ತುದಿಗಾಲಲ್ಲಿಟ್ಟಿದ್ದಾರೆ, ಅದು ಕೂಡ ಆಗ್ತಾ ಇಲ್ಲ. ಸೊ ಈ ಎಲ್ಲ ಬೆಳವಣಿಗೆಗಳನ್ನ ನೋಡಿದ್ರೆ ಪಂಚರಾಜ್ಯಗಳ ಚುನಾವಣೆ ಒಂದು ಕಡೆ, ಇನ್ನೊಂದು ಕಡೆ ಬಿಜೆಪಿಯಲ್ಲಿ ಹೊಸ ಸಾರಥಿಗಳ ಆಗಮನ ಈ ಪಕ್ಷ ಸೇರ್ಪಡೆ ಕಾರ್ಯಕ್ರಮಗಳಿಗೆ ಒಂದ್ ರೀತಿ ಬ್ರೇಕ್ ಹಾಕ್ದಂತೆ ಕಾಣಿಸ್ತಾ ಇದೆ. ಶ್ವೇತಾ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.